ಅಲ್ಲ ಏನು ಹಾಂ ಹಾಂ ನಮ್ಮ
ತಿನ್ನು.
ಹಾಂ ತಿನ್ಸ.
ಹ್ಮ್ ತಿನ್ನು ತಿನ್ನು.
ಪರಮೇಶ್ವರ ಹೊಸ ವಿಡಿಯೋಗೆ ಸ್ವಾಗತ, ನಮಸ್ಕಾರ. ನಾವು ನಿತ್ಯ ಕಾರ್ಯವನ್ನು ಮಾಡಲು ಒಂದು ಊರಿಗೆ ಹೋಗಬೇಕಾಗಿದೆ. ಅದು ಇವತ್ತು ಹೋಗ್ತಾ ಇದ್ದೀವಿ, ನಾವು ಟ್ರೈನ್ ಮೇಲೆ ಹೋಗ್ತಾ ಇದ್ದೀವಿ ಯಾದಗಿರಿ ಸೈಡು. ನೋಡಿ, ನಮ್ಮ ರಾಯಚೂರಿನಲ್ಲಿ ರಾಜ ಮಹಾರಾಜರುಗಳ ಚಿತ್ರಪಟಗಳು ನೋಡೋಕೆ ತುಂಬ ಚೆನ್ನಾಗಿದೆ. ಹಾಂ, ಅಂತೂ ಇಂತೂ ನಮ್ಮ ಟ್ರೈನ್ ಬಂತು ರೀ. ಟ್ರೈನಾಗ ಇದ್ದೀವಿ ರೀ ಈಗ, ನೋಡ್ತಾ ಇದ್ದೀರಲ್ಲ ನೋಡಿ. ರಿಸರ್ವೇಷನ್ ಆ ಕಡೆ ಐತೆ ನಮ್ಮ ಹಿಂದ್ಗಡೆ. ನಾವು ಜನರಲ್ ಟಿಕೆಟನ್ನು ತೊಗೊಂಡಿದ್ದೀವಿ. ಒಬ್ರಿಗೆ ಯಾದಗಿರಿಗೆ ಫಾರ್ಟಿ ಫೈವ್ ರುಪೀಸ್ ಆಗುತ್ತೆ. ನೋಡಿ ಯಾವ ಥರ ಇದೆ ವ್ಯೂ. ಸಾಮಾನ್ಯವಾಗಿ ಟ್ರೈನಲ್ಲಿ ಸಮೋಸ ಮತ್ತು ಪಾವ್ ಭಾಜಿಗಳು ಫೇಮಸ್ ಆಗಿ ಬರ್ತಾ ಇರ್ತಾವ, ಹೋಗ್ತಾ ಇರ್ತಾವ. ನಾವು ಸಮೋಸವನ್ನು ತೊಗೊಂಡ್ವಿ, ಊಟ ಮಾಡಿದ್ವಿ.
One hour later.
ನಮಗೆ ಮಧ್ಯಾಹ್ನದ ಊಟ ಫುಲ್ ಮೀಲ್ಸನ್ನು ತಂದು ಕೊಟ್ಟಿದ್ರು. ವಿಧ ವಿಧವಾದ ಐಟಮ್ಗಳು ಇದಾವೆ ನೋಡಿ. ಮೊಸರು, ಸಾಂಬಾರು, ಮತ್ತೆ ಎರಡು ಅನ್ನ ಅವ, ಚಪಾತಿ, ಪಪ್ಪಡ ಅವ, ಮತ್ತೆ ಇದು ಇದು ಏನಂತಾರೆ ಇದು ಚಿತ್ರಾನ್ನ ಅದ. ಹ್ಮ್. ಪರಮೇಶ್ವರ ಕೆಲಸವನ್ನು ಮುಗಿಸ್ಕೊಂಡು ನಾವು ರಾಯಚೂರು ಕಡೆ ಬಂದಿವ್ರಿ. ರಾಯಚೂರು ಹತ್ರ ನೋಡ್ಕೊಂಡ್ರೆ ನಮಗೆ ಇಷ್ಟು ಉದ್ದನೇ ಬಿಲ್ ಕೊಟ್ಟಿದ್ದಾರೆ. ಇದು ಯಾವುದಂದ್ರೆ ನಾವು ನಾವು ಒಂದು ಐಟಮನ್ನು ಆರ್ಡ್ರ್ ಮಾಡಿದ್ವಿ, ಆ ಅಮೆಜಾನ್ದು ಬಂದಿದೆ ನೋಡಿ. ದೊಡ್ಡ ಬಾಕ್ಸ್ನೇ ಅದ, ನೋಡಿದ್ರೆ ಐಟಮ್ ಸಣ್ಣದ ಅದ. ನಮ್ಮ ಜಿಲ್ಲೆಯಲ್ಲಿ ಆದಷ್ಟು ಪಾವ್ ಭಾಜಿ ಅಂಗಡಿಗಳು, ಬೇಲ್ಪುರಿ ಅಂಗಡಿಗಳು, ಪಾನಿಪುರಿ ಅಂಗಡಿಗಳು ಫೇಮಸ್ ಆಗಿದಾವ್ರಿ. ಎಷ್ಟೋ ರುಚಿಕರವಾದ ಸ್ವಾದವಾದ ಅಂಗಡಿ ಹತ್ರ ಬಂದ್ವಿ ನಾವು. ಅದೇ ನಮ್ಮ ಪಾನಿಪುರಿ ಅಂಗಡಿ ನೋಡಿ.
ನಾವು ಎರಡೆರಡು ಪ್ಲೇಟ್ ತಿಂದು ಮನೆಗೆ ಪಾರ್ಸಲ್ ತಗೊಂಡೋಗೋಣ ಅಂತ ನಿರ್ಧಾರ ಮಾಡಿದೆ. ನೋಡಿ ಪಾರ್ಸಲ್ ಕಟ್ತಾ ಇದ್ದೀನಿ ಅಣ್ಣ. ಪರಮೇಶ್ವರ ಅಸಲಿ ಆಟ ಈಗ ಶುರು ಮಾಡ್ತಾ ಇದ್ದೀನಿ. ಅಂದರೆ ಇದು ಪಾರ್ಸಲ್ ಕಟ್ತಾ ಇದ್ದೀನಲ್ಲ ಅಣ್ಣ, ಇದು ಎದರ ಸಲುವಾಗಿ ಎಂಬುದು ನಿಮಗೆ ಮುಂದೆ ಮುಂದೆ ಗೊತ್ತಾಗುತ್ತೆ. ಅಸಲಿ ಕತೆ ಇನ್ನು ಮುಂದೆ ಮುಂದೆಗಡೆ ಬಾಕಿ ಇದೆ, ಅದು ನೋಡ್ರಿ. ಜೇಬಲ್ಲಿ ಕಾಸು ಖಾಲಿಯಾಗಿದ್ದು ಹೋದೆ ಸೀದಾ ಡೈರೆಕ್ಟಾಗಿ ಎ ಟಿ ಎಮ್ಗೆ. ಎ ಟಿ ಎಮ್ ಹತ್ರ ತೆಗಿತಾ ಇದ್ದೀನಿ.
ಹ್ಞೂ
ಎ ಟಿ ಎಮ್ಮಿಂದ ದುಡ್ಡನ್ನು ತಗೊಂಡು ಎಲ್ಲಿಗೆ ಹೊರಟೆ ನಾನು ಗೊತ್ತಾ? ಮುಂದೆ ನೋಡಿ ಗೊತ್ತಾಗುತ್ತೆ.
Two thousand years later.
ఇది ఆకలి ಸ್ವಾಮಿ ತನ್ನಕ್ಕೆ
ಕನ್ನಡ ಮಾತಾಡ. ಇಲ್ಲಿ ಬಾ, ನಿಧಾನ ನಿಧಾನ, ಮುರಿದು ಮುರಿದೋದು.
ಬಿಸಿ ಏನು
ಅಪ್ಪ ಇಲ್ಲಿ ಬಾಪ, ಅದನ್ನು ಕರೆಯಮ್ಮ.
ಅಮ್ಮ ತಿಂತಿಪ್ಪಲ್ಲ
ಅಮ್ಮ ನಿಧಾನ ನಿಧಾನ ನಿಧಾನಮ್ಮ ನಿಧಾನ. ಏನಿದೆ ಹೇಳು? ಬಟಾಣಿ ಇದು ಪಾತ್ರೆ ಸಣ್ಣದಾಗಿ.
ಇದು ದಂಡ್ಲದೆ.
ಕನ್ನಡ ಮಾತಾಡಮ್ಮ ಅಮ್ಮ, ಕನ್ನಡ ಮಾತಾಡಮ್ಮ ನನಗೆ.
ಹಾಂ, ಇದೆಷ್ಟು ಹಿಂಗೆ ಹಿಂಗೆ ಇದು
ಹಾಂ, ಅದ್ರಾಗ ಸ್ವಲ್ಪ ನೀರು ಹಾಕ್ಕೋಬೇಕು.
ಮತ್ತೆ
ಅವು ಇದು ತೊಗೋಬೇಕು ಫಸ್ಟು.
ಹ್ಞೂ ಹ್ಞೂ
ಇದೇನದಲ್ಲ ಇದು ಫಸ್ಟು ಇದು ಹೋಲ್ ಮಾಡಬೇಕಿಲ್ಲಿ.
ಹ್ಞೂ
ಹೋಲ್ ಮಾಡಿ ಇವು ಸ್ವಲ್ಪ ಹಾಕ್ಕೋಬೇಕು, ಮತ್ತು ನೀರಿನಾಗ ಹಾಕ್ಕೋಬೇಕು.
ಹ್ಞೂ
ಒಂದು ತೊಂಬ ತಗೊಂಬ ಲೋಟ ದೊಡ್ಡದು ಪಾತ್ರೆ.
ತಗೋ ತಗೋ,
ಇಲ್ಲಿ ಸೈಡಿಗೆ ಇಡು, ಇದ್ರ ಇದ್ರ ಇದ್ರೊಳಗಡೆ ಇಡು.
ಎಲ್ಲ ಮುರಿದೋತಾವ.
ಮತ್ತು ಯಾಕೆ ತೆಗ್ದವ್ ನೀನು? ಗಾಯ್ಸ್ ಇವತ್ತಿದೆ ನಮ್ಮ ಟಾಸ್ಕ್. ಅಮ್ಮ ಅವ್ರು ನೋಡಿ ನೋಡಿ ನಾವು ಅಮ್ಮ ಹಾಕ್ತಾಳೀಗ. ನಿಧಾನ ಹಾಕಮ್ಮ, ಸೌಕಾಸ್, ಚಲ್ಬೇಡಮ್ಮ. ಅದನ್ನು ಕರಿಯಮ್ಮ ಸ್ವಲ್ಪ. ನಿಂದ್ರ ನಿಂದ್ರ ನಿಂದ್ರಮ್ಮ ಅಮ್ಮ, ಅದನ್ನು ಕರಿತೇನೆ ಕರಿ, ನಿಂಗೆ ಅದನ್ನು ಕರಿ ಅಮ್ಮ.
ಇವಾಗ
ನಿನ್ಗೆ ಗೊತ್ತಿಲ್ಲಮ್ಮ, ನಾನು ವೀಡಿಯೋ ಮಾಡಿದ್ರೆ ಅಮ್ಮ ವೀಡಿಯೋ ಮಾಡೋಕೆ ಅರ್ಥನೇ ಇಲ್ಲಮ್ಮ.
ಇಲ್ಲಮ್ಮ ನೀನು
ನಾನು ನಿನ್ನಿಷ್ಟು ನಿನ್ನಿಷ್ಟು ನಿನ್ನ ಕರಿ.
ಕರ್ ಕರಿ ನೀನು
ಇಲ್ಲಿ ಬಾಪ,
ಹಾಕ್ಲ
ಹಾಕು ಒಂದು ಕಡೆಯಿಂದ ಹಾಕಮ್ಮ, ನಿಧಾನಮ್ಮ, ಅವಸರ ಮಾಡಬೇಡ.
ಮತ್ತು ನಿಧಾನ ಹಾಕ್ತೀನಿ. ತಂಬುದು ಆಗ್ತದೇನು ಜಾಸ್ತಿ ಆಗ್ತದೆ.
ಎಷ್ಟನಾಗಿ ಕೊಡು. ಸ್ನೇಹಿತರೆ, ಈಗ ಅವ್ರನ್ನ ಕರೆ ನಮ್ಮ ಅಪ್ಪನ ಮಕ್ಕೊಳಣ, ಎಬ್ಸಮ್ಮ, ಎಬ್ಸ್ಕಸಿ ಇಲ್ಲಿ ಕರ್ಕೊಂಡು ಬರ್ರಿ. ಇದೊಂದು ಟಾಸ್ಕ್ ಅದ ಇದು. ಅವ್ರನ್ನ ಕರೆಸಿ ನಾನು ಕರೆಸಿ ಎಲ್ಲರೂ ತಿನ್ನಬೇಕದು, ಎಲ್ಲರೂ ತಿನ್ಬೇಕಂತ ತಂದೀನಿ. ಈಗ ಇಲ್ಲಿ ಮಕ್ಕೊಳಣ. ಬಾಬಾ ಇಲ್ಲ, ಇಲ್ಲಿ ಬಾಪ ನೀನು, ಇಲ್ಲಿ ಬಾಪ ನೀನು, ಎದ್ದು ಹೇಳ್ದ ಮತ್ತೆ ಕೇಳೋ, ಹೊಡಿತೀನಿ ನಂಗೆ ತಲೆ ತಿನ್ಬೇಡ ನನಗೆ.
ಕೂಡು ಅಂತ ಕೂಡು ಕೂಡು ಕೂಡು.
ಅಮ್ಮ ಕೂಡಂತೇಳಮ್ಮ.
ಹ್ಞೂ ಹಾಕ್ಲ
ಫಸ್ಟು ತಿನ್ನಿಸ್ಬೇಕು ನೋಡಿ ಈಗ.
ಏನು ಯಾರ್ಗ
ಅದೇ ನಾ ಅಪ್ಪಗೆ ತಿನ್ನಿಸ್ಬೇಕು.
ಸುದ್ದ ಸುಮ್ಮನೆ.
లేని లేని ఏం చేయదు.
ಅಯ್ಯೋ
ಅಮ್ಮ ನಾನು ಅದಕ್ಕೋಸ್ಕರ ಅವ ನಾನು ಹೇಳೋದು.
ಇದುಳ್ಳೆ
ನಿಂದ್ರ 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 ಒಂದು ನಿಮಿಷ.
ಹಾಂ, ನನಗೆ ಬೇಡಮ್ಮ, ನಾನು ಫಸ್ಟ್ ನಿನಗೆ ಒಂದು ನಿಮಿಷ.
ನಿನಗಿಲ್ಲ.
ಫಸ್ಟ್ ನಾನು ನಾನು ಏನು ತೋರಿಸಿ ನಿಂದ್ರಮ್ಮ. ಈ ಥರ ಈ ಥರ ಮಾಡಿ ಹೋಲ್ ಮಾಡಿ ಸ್ವಲ್ಪ ಇವು ಹಾಕ್ಕೋಬೇಕು. ಕೈ ಒಂದು ಬೆರಳಷ್ಟು ಹಾಕೋಬೇಕು, ಹಿಂಗೆ ತುಂಬ್ಕೋಬೇಕು. ಹಾಂ ನಾನು ಹಂಗೆ ತಿನ್ಬೇಕು ನೋಡು. ಹ್ಞೂ, ಹೆಂಗದಮ್ಮ? ನಿಂದ್ರಪ್ಪ.
నింపి నింపి
ಹಾಂ ಹಾನಪ್ಪ.
ఇదా.
ಅಲ್ಲಿ ಹೋಗ.
ಇಷ್ಟೇ ತಂದಿದ್ದಮ್ಮ, ಎಲ್ಲ ಮುರಿದವು ನೋಡಿ ಒಳಗಡೆ. ಹಾಕು ಅದ್ರಾಗ, ಅದು ತಗೋ, ಇದರಲ್ಲಿ ತುಂಬಕದ. ಅಲ್ಲ ಏನಮ್ಮ?
ಹ್ಞೂ
ಹಾಂ ಹಾನಮ್ಮ.
ತಿನ್ನು.
ಹಾಂ ತಿನ್ಸ.
ಹ್ಞೂ ತಿನ್ನು ತಿನ್ನು. నవ్వర్లు పని చేస్తూ ఉంటా.
ಕನ್ನಡ ಮಾತಾಡಪ್ಪ ಪ್ಲೀಸ್.
ಎಲ್ಲ ಜೋಕ್ಸ್ ಮಾಡ್ತಾಯಿದ್ದೀನಿ.
ಜೋಕ್ಸ್ ಅಲ್ಲ ಇದು.
ಜೋಕ್ಸೆ.
ಯಾರು ಹೇಳಿದ್ರು? ಸ್ನೇಹಿತರು ಇವ್ರು ನನಗೆ ಜೋಕ್ಸ್ ಅನ್ನಕತ್ತಾರೆ ನೋಡಿ.
ಅದು ತೋರಿಸ್ಬೇಕು.
ಅಮ್ಮ ನೀವು ತಿಂತೀರ ಅಂತ ನಾನು ನವೋದಯ ಹತ್ರ ಹೋಗಿ ತಂದೀನಿ. ಕೆಲಸ ಮಾಡಿ ಎಲ್ಲ ಮಾಡ್ಕೊಂಡು ಬರುವಾಗ ತಂದೀನಿ.
ತಿಂದಿವಿ
ಗಾಡಿ ಗಾಡಿ ನಿಲ್ಲಿಸಿ.
ಮಾಡು అయిపోకూడదు.
ಹಾಂ, ನೀನು ತಿನ್ನಪ್ಪ. ಆಗ ನೋಡಮ್ಮ.
ನಿನಗ
ಇಲ್ಲಿ ಬಿಡಮ್ಮ, ನೀನು ನೀವೇ ತಿನ್ರಮ್ಮ.
ನಿನಗ ನಿನಗಿರ್ಬೇಕು. ಹ್ಞೂ
ಇಲ್ಲಿ ಬಿಡಮ್ಮ.
ಹ್ಞೂ ತಗೋ.
ಅತ್ತಿಗೆ ತಾತಗೆ ತಿನ್ಸು ತಿನ್ಸ ಅಣ್ಣ ಅಪ್ಪಗೆ.
తినిపే నీవు తినిపే వానికి తాంద కనపడినంత ఏడు
ಹಾಂ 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 ಹಾಂ
తాంద కనపడినంత ఏడు.
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ
ಶಬಾಷಮ್ಮ ಶಬಾಷಮ್ಮ. ಹಂಗೆ ಇರ್ಬೇಕು ನೋಡಮ್ಮ, ದಿನಾಲು ಒಯ್ಕೊಂತಿರ್ಬಾರ್ದು. ಕನ್ನಡ ಮಾತಾಡಪ್ಪ ಪ್ಲೀಸ.
ಎಲ್ಲ ಜೋಕ್ಸ್ ಮಾಡ್ತಾಯಿದ್ದೀನಿ.
ಜೋಕ್ಸ್ ಅಲ್ಲ. ಯಾರು ಹೇಳಿದ್ರು? ಹೆಂಗದ ಟೇಸ್ಟ್ ಹೇಳು, ಹೆಂಗದ?
ಹ್ಞೂ ಬೇಸಾದ ಬೇಸಾದ
ಹಾಂ, ಹಿಂಗೆ ಹೇಳು ಹಿಂಗ.
ಬೇಸಾದ.
ಅವ ಇದೊಂದು ಸ್ವಲ್ಪ ತಿನ್ಸಮ್ಮ ಅಪ್ಪ, ತಿನ್ಸು.
ಹ್ಞೂ ಯಾಕೋ ನೋಡು.
ಪಡ ಹಿಂಗೆ ತಾಕ್ಪಡು.
ಕುಡಿ ಕುಡಿ, ನೀನು ಕುಡಿ. ಆಯ್ತು,
ನೀನು ತಿನ್ಸು.
ಬೇಡ ಬಿಡ, ತಿನ್ನು.
ಇದು entertainment ಅಮ್ಮ.
ಹ್ಞೂ ಆಯ್ತು.
ತಗೋ ಇದನ್ನು.